ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂಥ ಕೆಲವೊಂದು ಗುಣಗಳ ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ ಚಾಣಕ್ಯನ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ ಅಲ್ವಾ? ಆ್ಯಂಡ್ ಇನ್ನು ತುಂಬ ಹುಷಾರಾಗಿರೋರನ್ನ ಚಾಣಕ್ಯ ಅಂತ ಕೂಡ ಹೇಳ್ತಾರೆ. ಏನೇ ಇರಲಿ, ಈ ಮಕ್ಕಳನ್ನ ಬೆಳೆಸೋ ವಿಷಯದಲ್ಲಿ ಚಾಣಕ್ಯನ ನೀತಿಶಾಸ್ತ್ರ Parents ಗೆ 10 ಸೂತ್ರಗಳನ್ನು ಹೇಳುತ್ತೆ. ಅದರಲ್ಲಿ ಒಂದನೇದು, ಮಕ್ಕಳಲ್ಲಿ ಉತ್ತಮ ಸಂಸ್ಕಾರವನ್ನು ಬೆಳೆಸುವಂಥದ್ದು. ಒಳ್ಳೆಯ ಸಂಸ್ಕಾರವನ್ನು ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಕಲಿಸ್ಬೇಕು. ಇನ್ನು ಎರಡನೇದು, ಶಿಸ್ತಿನ ಜೀವನಕ್ಕೆ ಪ್ರಾಶಸ್ತ್ಯವನ್ನು ನೀಡಬೇಕು. ಇನ್ನು ಮೂರನೇ ವಿಷಯ, ಮಕ್ಕಳಿಗೆ ಒಳ್ಳೆಯದು ಹಾಗೆ ಕೆಟ್ಟದನ್ನು ಅವರಿಗೆ ಅರ್ಥ ಆಗೋ ಹಾಗೆ ಹೇಳಬೇಕು. ಅದು ತಪ್ಪು, ಅದು ಮಾಡಬೇಡ, ಯಾಕೆ ಮಾಡಬಾರ್ದು, ಯಾಕೆ ಅದು ತಪ್ಪು ಅಥವಾ ಯಾಕೆ ಅದು ಸರಿ, ಅದು ಮಕ್ಕಳಿಗೆ ಅರ್ಥ ಆಗೋ ಹಾಗೆ ಹೇಳಬೇಕಂತ. ಇನ್ನು ನಾಲ್ಕನೆಯ ಸೂತ್ರ ಅಂದರೆ ಉತ್ತಮವಾದ ಶಿಕ್ಷಣ, ಅದನ್ನು ಸಾಮಾನ್ಯವಾಗಿ ಎಲ್ಲರೂ ಕೊಡ್ತಾರೆ. ಇನ್ನು ಐದನೇದು, ಮನೆಯಲ್ಲಿ ಉತ್ತಮ ವಾತಾವರಣ. ಮನೆಯಲ್ಲಿ ಪೇರೆಂಟ್ಸ್ ಹೇಗಿರ್ತಾರೆ, ಪೇರೆಂಟ್ಸ್ ಯಾವ ಥರ ಬಿಹೇವ್ ಮಾಡ್ತಾರೆ, ಮಕ್ಕಳು ಅದನ್ನೇ ನೋಡಿ ಕಲಿತಾರೆ. ಯಾವಾಗಲೂ ಜಗಳ ಮಾಡ್ತಿದ್ರೆ, ಕೆಟ್ಟ ಭಾಷೆ ಶಬ್ದಗಳನ್ನು ಬಳಸ್ತಾ ಇದ್ರೆ ಮಕ್ಕಳು ಕೂಡ ಅದನ್ನೇ ತಮ್ಮಲ್ಲಿ ಅಳವಡಿಸ್ಕೊಳ್ತಾರೆ. ಮಕ್ಕಳಿಗೆ ಮನೆಯಲ್ಲಿ ಉತ್ತಮ ವಾತಾವರಣ. ಇನ್ನು ಆರನೇ ವಿಷಯ, ಶ್ರಮಜೀವಿ ಆಗೋದಕ್ಕೆ ಉತ್ತೇಜನ ಕೊಡೋದು. ಸಕ್ಸಸ್ ಅನ್ನೋದು ಸುಲಭವಾಗಿ ಸಿಗೋದಲ್ಲ, ಕಷ್ಟ ಪಡಬೇಕು. ಆ ಕಷ್ಟ ಹೇಗೆ ಪಡಬೇಕು, ಕಷ್ಟದ ಮಹತ್ವ ಏನು ಅನ್ನೋದನ್ನ ಮಕ್ಕಳಿಗೆ ಕಲಿಸ್ಬೇಕಂತ. ಇನ್ನು ಏಳನೇ ಸೂತ್ರ, ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನು ಕೊಡೋದು. ಇಡೀ ದಿನ ಓದೋದು ಮಾತ್ರ ಅಲ್ಲ, ಅದ್ರ ಜೊತೆಯಲ್ಲೇ ಸಂಗೀತ, ನೃತ್ಯ ಅಥವಾ ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಮಕ್ಕಳು ಒಂದಷ್ಟು ತೊಡಗಿಸಿಕೊಳ್ಳೋದಕ್ಕೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋದು. ಇನ್ನು ಎಂಟನೇ ಸೂತ್ರ ಏನು ಅಂತ ಹೇಳಿದರೆ, ಧರ್ಮ ಹಾಗೆ ನಂಬಿಕೆಯ ಅರಿವು. ಶಿಕ್ಷಣ ಎಷ್ಟು ಮುಖ್ಯ, ಹಾಗೆ ನಮ್ಮ ಆಚಾರ ವಿಚಾರಗಳು, ನಮ್ಮ ಪರಂಪರೆ ಏನಿದೆ ಅದನ್ನು ಕೂಡ ಮಕ್ಕಳಿಗೆ ತಿಳಿಸ್ಬೇಕಂತ. ಇನ್ನು ಒಂಬತ್ತನೇ ಸೂತ್ರ, ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನು ರೂಢಿಸುವಂಥದ್ದು. ಸಾಕಷ್ಟು ಸಾಧನೆಯನ್ನು ಮಾಡಿದವರು ಚಾರಿತ್ರಿಕವಾಗಿ, ಐತಿಹಾಸಿಕವಾಗಿ ಅಥವಾ ಪುರಾಣದಲ್ಲೇ ಇರಬಹುದು, ನಮಗೆ ಸ್ಫೂರ್ತಿಯನ್ನು ನೀಡುವಂಥ ವ್ಯಕ್ತಿತ್ವ ಹೊಂದಿರೋರ ಕತೆಗಳನ್ನು ಮಕ್ಕಳಿಗೆ ಹೇಳುವಂಥದ್ದು. ಇನ್ನು 10ನೇದು, ಮಕ್ಕಳಲ್ಲಿ ಸದ್ಗುಣಗಳನ್ನು ಬೆಳೆಸೋದು. ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡುವಂಥದ್ದು ಇರ್ಬೋದು, ಬೇರೆಯವರ ಕಷ್ಟಕ್ಕೆ ಸ್ಪಂದಿಸುವಂಥದ್ದು, ಚಿಕ್ಕ ಪುಟ್ಟ ಕೆಲಸಗಳನ್ನು, ಒಳ್ಳೆಯ ಕೆಲಸಗಳನ್ನು ಮಕ್ಕಳಿಂದ ಮಾಡೋ ಹಾಗೆ ಮಾಡೋ ಅಂಥದ್ದು. ಇದೆಲ್ಲವನ್ನ ಒಂದಿಷ್ಟು ಮಕ್ಕಳಿಗೆ ನೀಡಿದರೆ ಆ ಮಕ್ಕಳು ಖಂಡಿತವಾಗ್ಲೂ ಪೇರೆಂಟ್ಸ್ ಹೆಮ್ಮೆ ಪಡೋ ಹಾಗೆ ಆಗ್ತಾರೆ ಅನ್ನೋದನ್ನ ಚಾಣಕ್ಯನ ನೀತಿಶಾಸ್ತ್ರ ಹೇಳುತ್ತೆ.